kundapura ದ ಆರ್ ಎನ್ ಶೆಟ್ಟಿ ಮಿನಿ ಸಭಾಂಗಣದಲ್ಲಿ ನಡೆದ congress ಕಾರ್ಯಕರ್ತರ ಸಮಾವೇಶದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ gafoor ಭಾಷಣಕ್ಕೆ congress ಕಾರ್ಯಕರ್ತರೇ ಅಡ್ಡಿ ಮಾಡಿದ ಘಟನೆ ನಡೆದಿದೆ. ಕಾರ್ಯಕರ್ತರ ಸಮಾವೇಶದಲ್ಲಿ gafoor ಭಾಷಣ ಆರಂಭಿಸುತ್ತಿದ್ದಂತೆ ಮೈತ್ರಿ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಆಗಮಿಸಿದ್ದು, ನೆರೆದಿದ್ದ ಕಾರ್ಯಕರ್ತರಿಗೆ ಹಸ್ತ ಲಘಾವ ನೀಡಿ ಕುಶಲೋಪರಿ ವಿಚಾರಿಸಿದ್ರು. ಈ ವೇಳೆಯಲ್ಲಿ ಭಾಷಣ ನಿಲ್ಲಿಸಿದ gafoor ಪ್ರಮೋದ್ ಮಧ್ವರಾಜ್ ಅವರನ್ನ ಬರಮಾಡಿಕೊಂಡ್ರು. ಮತ್ತೆ gafoor ಭಾಷಣ ಆರಂಭಿಸಿದ್ದಂತೆ ಸಭಿಕರ ಸಾಲಿನಲ್ಲಿ ಕೂತ congress ಕಾರ್ಯಕರ್ತ ಚೊರಾಡಿ ಅಶೋಕ್ ಶೆಟ್ಟಿ ಎದ್ದು ನಿಂತು gafoor ಕೈಯಲ್ಲಿರುವ ಮೈಕ್ ಪಡೆದು ಮಾತನಾಡಲು ಆರಂಭಿಸಿದ್ರು. ಪ್ರಾಮಾಣಿಕ ರಾಜಕಾರಣಿ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ಬಗ್ಗೆ ಉಡುಪಿಯಲ್ಲಿ ನಡೆದ ಸಭೆಯಲ್ಲಿ ನೀವು ಹಗುರವಾಗಿ ಮಾತನಾಡಿದ್ದೀರಿ. ಕುಂದಾಪುರದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದ ಪ್ರತಾಪ್ ಚಂದ್ರ ಶೆಟ್ಟರ ಕ್ಷೇತ್ರದಲ್ಲಿ ನಿಮಗೆ ನಾವು ಭಾಷಣ ಮಾಡಲು ಬಿಡೋದಿಲ್ಲ. ನಮ್ಮ ಪಕ್ಷ ನಿಷ್ಠೆಯನ್ನ ಪರೀಕ್ಷೆ ಮಾಡಲು ಬರಬೇಡಿ. ಇನ್ನು ಮುಂದೆ ಈ ರೀತಿಯಾಗಿ ವರ್ತಿಸಿದರೆ ನಿಮಗೆ ಘೆರವ್ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ರು.
ನಾವು ಮೂವತ್ತೆಂಟು ವರ್ಷಗಳಿಂದ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ನಾಯಕತ್ವದ ಅಡಿಯಲ್ಲಿ ಪಕ್ಷ ಒಂದಾಗಿ ಬೆಳೆದು ಬಂದವರು. ಇಲ್ಲಿಯ ತನಕ ಪಕ್ಷ ವಿಭಾಗವಾಗಿಲ್ಲ. ಇಲ್ಲಿಯ ತನಕ ಪಕ್ಷದಲ್ಲಿ ಒಂದು ಚೂರು ಭೇದ ಭಾವ ನಮ್ಮ ಕಾರ್ಯಕರ್ತರಿದ್ದಿಲ್ಲ. ನಿಷ್ಕಳಂಕ ರಾಜಕಾರಣಿಯವರಿಗೆ ಪಕ್ಷದ ನಿಷ್ಠೆ ಬೇಕಾಗಿತ್ತು ಅನ್ನುವಂತಹ ತಮ್ಮ ಸಭೆಯಲ್ಲಿ ಹತ್ತು ಜನ ಎದುರು ಹೇಳಿದಂತಹ ಮಾತಿಗೆ ನಿಮಗೆ ಧಿಕ್ಕಾರವನ್ನು ಹಾಕ್ತಾ ಇದ್ದೇನೆ. ನೀವು ಈ ಕುಂದಾಪುರ ಬ್ಲಾಕಿನಲ್ಲಿ ಭಾಷಣ ಮಾಡಲಿಕ್ಕೆ ಅಯೋಗ್ಯ ವ್ಯಕ್ತಿ. ನಿಮ್ಮಂತ ಲೆಟರ್ ರಾಜಕಾರಣಿಗಳು ನಾವಲ್ಲ. ನಮ್ಮ ನಿಷ್ಠೆಯನ್ನ ಪರೀಕ್ಷೆ ಮಾಡಲಿಕ್ಕೆ ಬರಬೇಡಿ ಅನ್ನೋ ಮಾತನ್ನು ಹೇಳ್ತಾ, ಇನ್ನೊಮ್ಮೆ ಇಂತಹ ಅನುಚಿತವಾಗಿ ಬರ್ತಿದ್ದರೆ ಕುಂದಾಪುರದಿಂದ ನಿಮ್ಮನ್ನು ಗೆಲುವು ಮಾಡ್ತೇವೆ. ನೆನಪಿರಲಿ.